ಮದುವೆಗೂ ಮೊದಲೇ ಶೋಭಿತಾಗೆ Naga Chaitanya ಹಾಕಿದ ಕಂಡೀಷನ್ ಏನು ಗೊತ್ತಾ? ಟಾಲಿವುಡ್ ನಟ Naga Chaitanya ಮತ್ತು shobhitha ಧೂಲಿಪಾಲ ಡಿಸೆಂಬರ್ 4ರಂದು ಹೈದರಾಬಾದ್ನ ಅನ್ನಪೂರ್ಣ ಸ್ಟುಡಿಯೋದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇತ್ತೀಚಿನ ಸಂದರ್ಶನದಲ್ಲಿ ನವದಂಪತಿ ತಮ್ಮ ಬಗ್ಗೆ ಹಲವು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಆದರೆ ಚೈತು ಯಾವಾಗಲೂ ಶೋಭಿತಾಳನ್ನ ಒಂದು ವಿಷಯ ಕೇಳುತ್ತಲೇ ಇರ್ತಾರಂತೆ. ಈ ಕುರಿತಾಗಿ ದಂಪತಿ ಹೇಳ್ಕೊಂಡಿದ್ದಾರೆ. Naga Chaitanya ತೆಲುಗು ಮಾತನಾಡುತ್ತಿದ್ರು. ಚೆನ್ನೈನಲ್ಲಿ ಹುಟ್ಟಿ ಬೆಳೆದು ಇಂಗ್ಲಿಷ್ ಮಾಧ್ಯಮವನ್ನ ಓದಿದ್ರಿಂದ ಅವರು ಹೆಚ್ಚಾಗಿ ತಮಿಳು ಮತ್ತು ಇಂಗ್ಲಿಷ್ನಲ್ಲಿ ಮಾತನಾಡ್ತಾರೆ. ಅವರು ತೆಲುಗಿನಲ್ಲಿ ಮಾತನಾಡಬಹುದಾದ್ರೂ ಅವರು ಸಂಪೂರ್ಣವಾಗಿ ಮತ್ತು ಸರಳವಾಗಿ ಮಾತನಾಡಲು ಬರೋದಿಲ್ಲ. Naga Chaitanya ಮಾತನಾಡಿ, ಚಿತ್ರರಂಗದ ವಿವಿಧ ಭಾಷೆಯ ನಟರನ್ನ ಭೇಟಿಯಾಗೋದ್ರಿಂದ ಅವರು ತೆಲುಗು ಮತ್ತು ಇಂಗ್ಲಿಷ್ ಮಿಶ್ರಣವನ್ನ ಮಾತನಾಡುತ್ತೇನೆ. ಸರಳವಾಗಿ ಮಾತನಾಡಲು ಬರುವುದಿಲ್ಲ. ತೆಲುಗು ಮಾತನಾಡುವವರನ್ನ ಇಷ್ಟಪಡ್ತೇನೆ ಅಂತ ಹೇಳಿ ಹೇಳಿದ್ದಾರೆ. shobhitha ಅವರಿಗೆ ಪರಿಚಯವಾದಾಗ ಆಕೆ ತೆಲುಗು ಹುಡುಗಿಯಾಗಿದ್ರಿಂದ ತೆಲುಗಿನಲ್ಲೇ ಮಾತನಾಡಬೇಕು ಎಂದು ಷರತ್ತು ಹಾಕಿದ್ದೇನೆ. shobhitha ಅವರೊಂದಿಗೆ ತೆಲುಗಿನಲ್ಲಿ ಮಾತನಾಡುವಂತೆ ಕೇಳುತ್ತಿರುತ್ತೇನೆ. ಇದರಿಂದ ತೆಲುಗು ಸುಧಾರಿಸುತ್ತದೆ ಎಂದು Naga Chaitanya ಹೇಳಿದ್ದಾರೆ. ತನ್ನ ಭಾಷಾ ಕೌಶಲ್ಯವನ್ನ ಸುಧಾರಿಸಲು ಸಹಾಯ ಮಾಡಲು ತನ್ನೊಂದಿಗೆ ತೆಲುಗಿನಲ್ಲಿ ಮಾತನಾಡಲು Naga Chaitanya ಅವರು ಆಗಾಗ shobhitha ಅವರನ್ನ ಕೇಳುತ್ತಾರೆ ಎಂದು ಬಹಿರಂಗಪಡಿಸಿದ್ದಾರೆ. ನಾಗಾರ್ಜುನ ಇತ್ತೀಚೆಗೆ ನಾಗ ಮತ್ತು shobhitha ಅವರ ಮದುವೆಯ ಮೊದಲ ಅಧಿಕೃತ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ನವ ವಿವಾಹಿತರಿಗೆ ಅಭಿಮಾನಿಗಳು ಹಾಗೂ ಸೆಲೆಬ್ರಿಟಿಗಳು ಕಾಮೆಂಟ್ ಮಾಡುವ ಮೂಲಕವಾಗಿ ಆಶೀರ್ವಾದವನ್ನ ವ್ಯಕ್ತಪಡಿಸಿದ್ದಾರೆ.